ಈ ಮಳೆಗಾಲಕ್ಕ ಈ ಕುಳ್ ಒಳಗಸೋದು ಬಹಳ ವಜ್ಜಾಗೈತಿವ ಇವ. ಇವತ್ತಿನ ಒಂಚೂರು ಬಿಸಿಲು ಬಿದ್ದತಿ, ಇವನ್ನ ಒಯ್ದು ತಗಡಿನ ಶೆಡ್ನ್ಯಾಗ ಇಡ್ತಾನಿ. ಅಲ್ಲಿ ಗಾಳಿಗೆ ಒಂಚೂರು ಆರ್ಕಂತಾವು, ಆರಿಂದ ಚೀಲಕ್ಕ ತುಂಬಿ ತೆಗೆದಿಟ್ರಾತ.
ಅಯ್ಯ ಚಿನ್ನವತ್ತೀರ, ಇದೇನಿದು? ಎಷ್ಟು ಕುಳ್ ಮಾಡಕತ್ತೀರಲ್ಲ?
ಯಾರು? ಪದ್ಮಾವತಿನ? ಬಾರಿಯವ.
ಅಲ್ರಿ ಅತ್ತೀರ, ಸಸಿನರ ಡಿಲಿವರಿಗೆ ತವ್ರ ಮನೆಗೆ ಹೋಗಕಿ, ಮತ್ತ ರತ್ನಾನ್ವರ ಆಗ್ಲೇ ಡಿಲಿವರಿ ಆಗಿ ಹುಡುಗರು ದೊಡ್ಡಾಗ್ಯಾವು. ಇಷ್ಟು ಕುಳ್ಯಾಕ ಹಚ್ಚಾಕತ್ತೀರಿ? ಮತ್ತೆ ಯಾರ ನಿಮ್ಮ ಕಳ್ಳು ಬಳ್ಳ್ಯಾಗ ಡಿಲಿವರಿಗೆ ಇಲ್ಲಿ ಬರೋರದಾರ ಹೆಂಗ?
ಹೋಗ ಇವ ಹೋಗು. ಮಂದಿ ಮನ್ಯಾಗ ಸಗಣಿ ತಗೊಂಡ್ಬಂದು ಕುಳ್ ಬಡೋದು, ಕಳ್ಳು ಬಳ್ಳಿ ಅಂದು ಕರ್ಕೊಂಬಂದು ಎಲ್ಲಿ ಡೆಲಿವರಿ ಮಾಡಕ್ ಹೋಗ್ಲಿ? ಸಗಣಿ ಹಂಗ ಸಿಗ್ತತೇನ ಈಗ? ಯಾರು ಕೊಡಂಗಿಲ್ವಾ ಇವ. ಗೊಬ್ಬರಕ್ಕ ಹೊಲಕ್ಕ ಬೇಕಂತ ಹೇಳಿ ಯಾರು ಮೊದ್ಲಂಗ ಕೊಡಂಗಿಲ್ಲ. ಇವ ಕುಳ್ಳು ರತ್ನಾಗೇನ ಬೇಕಾಗಿತ್ತಂತ, ಅದಕ್ಕ ಅಂದ್ಲವ ಇವ. ಅದ್ರ ಸಂಬಂಧ ಇವ ಒಂದಿಷ್ಟು ಕುಳ್ ಮಾಡಿ ಕೊಟ್ ಕಳ್ಸು ಅಂದಿದ್ಲ. ಅದಕ್ಕ ಪಾಟೀಲ್ರ ಮನ್ಯಾಗ ಸಗಣಿ ತಗೊಂಡ್ಬಂದು ಈಸು ಕುಳ್ ಮಾಡೇನಿ. ಇವ ಒಣಗಿಂದ ಒಂದ್ ಚೀಲ ತುಂಬಿ ಇವ್ರ ಕೈಯಾಗ ಕೊಟ್ ಕಳಿಸ್ತಾನಿ.
ಅಯ್ಯಯ್ಯ, ಇದೇನ್ ಹೇಳಾಕತ್ತೀರಿ ಅತ್ತೀರ? ಅವ್ರ ರತ್ನಾಗ ಕುಳ್ ಮಾಡಿ ಇಲ್ಲಿಂದ ಕೊಟ್ ಕಳ್ಸಾಕತ್ತೀರೇ? ಯಪ್ಪ, ಹೋತ್ ಹೋತನ್ರಿ. ನೋಡ್ರಿಲ್ಲಿ, ಮನೆ ಹೆಣ್ಮಕ್ಳಿಗೆ ಒಲಿ, ಕಟಿಗಿ, ಕುಳ್ಳು, ಇಡ್ಲಿ ಇಂಥವೆಲ್ಲ ಕೊಟ್ ಕಳ್ಸಾಕ್ ಹೋಗ್ಬಾರ್ದು. ಅದು ಮನೆ ಹೆಣ್ಮಕ್ಳಿಗೆ ಶೋಭೆನೂ ಅಲ್ಲ. ನೀವು ನೋಡ್ರಿ, ಕುಳ್ ಮಾಡಿ ಕೊಟ್ ಕಳ್ಸಾಕ್ ಹೋಗ್ಬೇಡ್ರಿ. ಆಕಿಗೆ ಎಲ್ಲ ಬೇಕಂತಂದ್ರ ಮಾರಾಕ ತಗೊಂಡು ಬಳಸ್ಕೊ ಅಂತ ಹೇಳ್ರಿ. ಅಷ್ಟಕ್ಕೂ ಈಗ ಆಕಿಗೆ ಎದಕ್ಕ ಕುಳ್ ಬೇಕಾಗೈತಿ?
ಏನಂದಿ ಪದ್ಮಾವತಿ? ಕುಳ್ಳು ಕಟ್ಟಿಗೆ ಇಂಥವು ಕೊಟ್ಟು ಕಳಿಸ್ಬಾರ್ದು ಯವ್ವ. ಅವರು ಸಿಟ್ಯಾಗ ಬಂದಿರಾರ, ಅವ್ರಿಗೆಲ್ಲ ಎಲ್ಲಿ ಕಟ್ಟಿಗೆ ಕುಳ್ಳು ಸಿಗ್ಬೇಕು? ಅದೆಂತದ ಇದನ್ ತಂದಾರಂತವ ಯವ್ವ, ನೀರ್ ಕಾಸಾಕ ಕಟ್ಟಿಗೆ ಗೀಸರ್. ಆಧಾರ ಎದಕ್ ಬೇಕಾಗಿತ್ತು ಇವ್ರಿಗೆ? ಅದಕ್ಕೆ ಕಟ್ಟಿಗೆ ಬೇಕಂತ ಹೇಳಿ ಮತ್ತೆ ನಮಗ ಹೇಳ್ತಿದ್ಲು ಆಕಿ. ನಮ್ದು ಕಟ್ಟಿಗೆ ಅಡ್ಡೆ ಇರ್ತಿತ್ತಲ್ಲ, ತುಂಡು ತುಂಡು ಬರ್ತಿದ್ವು ಅಂತ ಹೇಳಿ ನಾನು ಟ್ರ್ಯಾಕ್ಟರ್ನಾಗ ಹೇರ್ ಹೇರ್ ಕಳಿಸಿದ್ದೆ. ನನಗೂ ಗೊತ್ತಾಗಿಲ್ಲ ನೋಡು. ಈವೇನ ಕುಳ್ಳು ಅದೆಂತಾದ ಬೆಳಿಗ್ಗೆದ್ದು ಪೂಜೆ ಮಾಡಿ ಹೋಮ ಮಾಡು ಸಣ್ಣದು ಅಂತ ಹೇಳ್ಯಾರಂತವ. ಅದಕ್ಕೆ ಆಕಿ ಬೇಕಾಗಿವೆ ಬೇ ಕೊಟ್ಟು ಕಳಿಸು ಅಂತ ಹೇಳಿದ್ಲು. ನಾನು ಆಕಿ ಸಂಬಂಧ ಕುಳ್ ಮಾಡಿಡಾಕತ್ತಿದ್ನಿವ ಯವ್ವ. ನೀನು ಹಿಂಗೆ ಹೇಳಿಂದ ಮನಸ್ಸು ಭಾಳ ಕಸಿವಿಸಿ ಆಗಾಕತ್ ನೋಡ್ ನಂಗ.
ಅಲ್ರಿ ಅತ್ತಿಯರ, ಈಗ ಮನೆ ಹೆಣ್ಮಕ್ಳನ್ನ ಮದ್ವೆ ಮಾಡಿ ಕೊಡ್ತಿರ್ತೇವಲ್ಲ, ಅವಾಗ ಏನಾರ ಒಲಿ ಇಷ್ಟು ಕೊಡ್ತೇವೇನ್ರಿ? ಇಲ್ಲ, ಹೌದಿಲ್ಲ? ಅವಾಗನ ನಾವು ಕೊಡಂಗಿಲ್ಲ ಅಂತಂದ್ರೆ ಮನೆ ಹೆಣ್ಮಕ್ಳಿಗೆ ಕಟ್ಟಿಗಿ, ಕುಳ್ಳು, ಇಡ್ಲಿ ಇಂತಾವ್ ಕೊಟ್ರೆ ಅವ್ರಿಗೆ ಒಳ್ಳೇದಾಕತೇನ್ರಿ? ಬ್ಯಾಡ್ರಿಪ್ಪ, ರತ್ನಾಗ ಕುಳ್ ಮಾಡಿ ಕೊಟ್ ಕಳ್ಸಕ್ ಹೋಗ್ಬ್ಯಾಡ್ರಿ. ಅಷ್ಟಕ್ಕೂ ಆಕಿಗೇನು ಹೋಮಕ್ಕಂತಿರ್ ಹೌದಿಲ್ಲ? ಆವರ ಎಷ್ಟು ಕುಳ್ ಬೇಕು? ಅಲ್ಲ, ಈ ಸಿಟ್ಯಾಗ ಬಸ್ರಿ ದನ ಅಂತ ಇರ್ತಾವಲ್ಲ, ಅವು ಮನೆ ಕಡೆ ಬಂದಿದ್ವು ಅಂತಂದ್ರ ಅಲ್ಲೇ ಸಗಣಿ ಹಾಕಿದ್ರೆ ಹಿಡಿದು ಒಂದೆರಡು ಕುಳ್ ಮಾಡ್ಕೊಂಡ್ರಿ. ಇಲ್ಲ ಅಂತಂದ್ರ ಈಗೇನ್ರಿ, ರೊಕ್ಕ ಕೊಟ್ರ ಕುಳ್ಳು ಸಿಗ್ತಾವು, ಅವನ್ನ ತಗೊಂಬಂದು ಹೋಮಕ್ಕ ಪೂಜೆ ಮಾಡ್ಕೊ ಅಂತ ಹೇಳ್ರಿ. ಇಲ್ಲಿಂದ ಮಾತ್ರ ರತ್ನಾಗ ಕುಳ್ಳು, ಕಟ್ಟಿಗೆ, ಇಡ್ಲಿ ಇಂತಾವು ಕೊಟ್ ಕಳ್ಸಕ್ ಹೋಗ್ಬ್ಯಾಡ್ರಿ. ಹಾ ರೀ.
ಯವ್ವ ಪದ್ಮಾವತಿ, ನೀನು ಚಲೋ ಟೈಮ್ಗೆ ಬಂದು ಹೇಳಿದಿ ನೋಡು. ನಾನು ಮಧ್ಯಾಹ್ನ ಬಸ್ಸಿಗೆ ಅಂತಂದ್ರ ಆರಿದ ಕುಳ್ನ ಒಂದ್ ಚೀಲಕ್ಕೆ ಹಾಕಿ ನಿಮ್ಮ ಮಾವನ ಕೈಯಾಗ ಕೊಟ್ ಕಳ್ಸಕ್ಕಿದ್ದೆ. ನೀ ಹೇಳಿದೆಲ್ಲ, ಏನ್ ಕೊಟ್ ಕಳ್ಸಕ್ ಹೋಗಂಗಿಲ್ವಾ ಯವ್ವ? ಅಲ್ಲ, ನನ್ನಿಂದ ನನ್ನ ಮಗಳಿಗೆ ಕೇಡಾಕೋದು ಬೇಡವಾ ಯವ್ವ. ಆಕೆಗೆ ಫೋನ್ ಮಾಡಿ ಹೇಳ್ಬಿಡ್ತಾನೆ. ಅಲ್ಲೇ ಜಂಗ್ಲಿ ಫೋನ್ ಇರ್ತೈತೆ, ಅಲ್ಲಿ ಹೋಗಿ ಒಂದೆರಡು ಕುಳ್ಳು ರೊಕ್ಕ ಕೊಟ್ಟು ಮಾರಕ್ ತಗೊಂಡ್ಬಂದು ಪೂಜೆಗೆ ಉಪಯೋಗಿಸ್ಕಂತ ಹೇಳ್ಬಿಡ್ತಾನೆ.
ಹ್ಞೂ ಅತ್ತೀರ, ಅಷ್ಟ ಮಾಡ್ಬಿಡ್ರಿ. ನಾವು ಮನ್ಯಾಗ ಅಷ್ಟಮಿ ಲಕ್ಷ್ಮಿನ ಕುಂದರ್ಸ್ತೇವಿ. ನೀವು ಅಲ್ಲೇ ಊಟಿ ತುಂಬಿಸ್ಕೊಳಕ, ಆರತಿ ಮಾಡಾಕ, ಮತ್ತ ರಾತ್ರಿ ಊಟಕ್ಕ ಅಲ್ಲಿಗೆ ಬರ್ಬೇಕು ನೋಡ್ರಿ. ಅದನ್ನ ಹೇಳಿ ಹೋಗಾಕಂತ ಹೇಳಿ ಬಂದಿದ್ದೆ.
ಹ್ಞೂನವ, ಬರ್ತೇನೆ. ಅಲ್ಲ ಪದ್ಮಾವತಿ, ಮತ್ತ ಅಷ್ಟಮಿ ಅಡಿಗೆ ಅಂತಂದ್ರ ಭಾಳ ಕೆಲಸ ಆಕತ್ವಾ. ನೀ ನೋಡಿದ್ರ ಒಬ್ಬಾಕೆ ಹಾಕಿದಿ. ಅಲ್ಲ, ಬೇಕಂತಂದ್ರ ನಾನು ತಲೆ ಎರ್ಕೊಂಡು ನೀನು ಬಂದು ಅಡಿಗೆ ಒಳಗೆ ಸಹಾಯ ಮಾಡ್ತೇನೆ ಅಂತ ತಗೋ. ನೀನೆಲ್ಲ ಸಜ್ಜು ಮಾಡ್ಕೋ, ನಾನು ತಲೆ ಎರ್ಕೊಂಡಕ್ಕೆ ಬರ್ತೇನೆ.
ಹ್ಞೂ ರೀ ಅತ್ತೀರ, ಆ ಕಡೆನ ಜಲ್ದಿನ ಬಂದ್ಬಿಡ್ರಿ.
ಅಲ್ಲ, ನಾನು ಎಷ್ಟೊಂದು ಕುಳ್ ಮಾಡ್ಬಿಟ್ಟೆ. ರತ್ನಾಗರ ಕೊಟ್ ಕಳ್ಸಕ್ ಆಗೋಂಗಿಲ್ಲ. ಏನ್ ಮಾಡೋದೈತಿ? ಹಾ, ಹೊಸ ಐಡಿಯಾ ಹೊಳಿತ್ ನೋಡ್ರಿ. ನಾಳೆ ಚಳಿಗಾಲ ಶುರುವಾಕತ್ತಲ್ಲ, ನಾವು ಹೆಣ್ಮಕ್ಳ ಮನೆ ಕಟ್ಟಿ ಮೇಲೆ ಮಾತಾಡ್ಕೊಂತ ಕುಂತಿರ್ತೀವಿ. ಅವಾಗ ಸೊಳ್ಳಿರಿ, ಅದ ಡೋಮಾರಿ ಅಂತಿರ್ಲ, ಅವು ಬಂದು ಕಡ್ಯಾಕತ್ ಬಿಡ್ತಾವು. ಅವುಗಳ ಜೊತೆ ಕಡಿಸ್ಕೊಂತ ಹೆಂಗ್ ಮಾತಾಡ್ಕೊಂತ ಕುಂದ್ರಾಕತ್ರಿ? ಅವಾಗ ಯಾಡ ಕುಳ್ ಮುರಿದ್ ಹಾಕಿ ಅದಕ್ಕೆ ಬೇನ್ ತಪ್ಲ ಹಾಕಿ ಸ್ವಲ್ಪ ಹೊಗೆ ಮಾಡಿಬಿಟ್ಟೆ ಅಂತಂದ್ರ ಸೊಳ್ಳಿ ಕಿತ್ತು ಹೋಗ್ಬಿಡ್ತಾವ್ರಿ. ನಮ್ಮ ಮಾತು ಮುಂದುವರಿತೈತಿ. ಮತ್ತೆ ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆತಿಲ್ಲ, ಇನ್ಯಾಕ್ ತಡ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ಚಾನಲ್ ಒಳಗಡೆ ವಿಡಿಯೋ ನೋಡಕತ್ತಿದ್ರಿ ಅಂತಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳೊಂದಿಗೆ Crazy Cartoon Comedy Kannada channel.